ಮಿಸ್ಟರ್ ಸುಧಾಕರ್, ನಿಮ್ಮ ಬಳಿ ಇರೋದು ಪಾಪದ ಹಣ. ಹಾಗೆಯೇ ಸುಧಾಕರ್ ವಿರುದ್ಧ ಸಾಕಷ್ಟು ಆರೋಪವನ್ನು ಇಲ್ಲಿ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಕ್ರಮ ಖಾತೆಗಳ ಜನಕ ಅಂದರೆ ಅದು ಸುಧಾಕರ್. ನಿಮ್ಮ ಜಾಗಗಳಂತ ಸರ್ಕಾರಿ ಜಾಗವನ್ನು ಮಾರಾಟ ಮಾಡಿದ್ದೀರಾ. ಸಚಿವ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪಾಪದ ಹಣದಲ್ಲಿ ಬದುಕಿರೋದು ನಿಮ್ಮ ಕುಟುಂಬ. ಅಕ್ರಮ ಖಾತೆಗಳ ಜನಕರು ಯಾರಾದರೂ ಇದ್ರೆ ಅದು ಸಚಿವರಾಗಿರುವ ಸುಧಾಕರ್. ನೀವು ಸರ್ಕಾರಿ ಜಾಗಗಳನ್ನು ಹಂಚಿಕೊಂಡಿರುವ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನು ನಮ್ಮದು ಅಂತ ಹೇಳಿ ಮಾರಾಟ ಮಾಡಿರುವಂಥ ಕುಟುಂಬ ನಿಮ್ಮದು. ಅಕ್ರಮಗಳು ಮಾಡಿ ಊಟ ಮಾಡಿಲ್ಲ ಅಂತ ಹೇಳಿದರೆ ಮಿಸ್ಟರ್ ಸುಧಾಕರ್ ಅವರಿಗೆ ಸಮಾಧಾನ ಇಲ್ಲ. ಚಿಂತಾಮಣಿ JDS ಕಾರ್ಯಕರ್ತರಿಗೆ ಪಾಪದ ಹಣದಲ್ಲಿ ಶಾಮಿಯಾನ ಹಾಕಿಲ್ಲ. ಸಚಿವ ಸುಧಾಕರ್ ಅವರು ದೊಡ್ಡ ಹರಿಶ್ಚಂದ್ರನ ಮೊಮ್ಮಕ್ಕಳು ಅಲ್ವಾ? ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮಿಸ್ಟರ್ ಸುಧಾಕರ್, ನೀವು ಪಾಪದ ಹಣ ನಿಮ್ಮ ಹತ್ರ ಇರ್ತಕ್ಕಂಥದ್ದು. ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ನೀವು ಸರ್ಕಾರಿ ತೋಪಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಟಿ ಅದರಿಂದ ದುಡಿಮೆ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಅದು ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜು ಕಟ್ಟಡಗಳನ್ನ ಕಟ್ಟಿ ಆ ಶಾಲಾ ಮಕ್ಕಳಿಂದ ಫೀಸ್ಗಳನ್ನ ತಗೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನಮಗ್ ಸುತ್ತಕ್ ಬರ್ತೀರಾ? ಪಾಪದ ಹಣ ನೀವು ಇವತ್ತು ನೀವು ಬೆಳಗಾದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀವು ಆ ಪಾಪದ ಹಣದಿಂದ ತಿಂತಾ ಇರೋದು. ಪಾಪದ ಹಣದಿಂದ ನೀವು ಜೀವನ ಮಾಡ್ತಾ ಇರೋದು. ಪಾಪದ ಹಣದಿಂದ ನಿಮ್ಮ ಕುಟುಂಬ ಇವತ್ತು ನಡೀತಾ ಇರ್ತಕ್ಕಂಥದ್ದು. ನಿಮ್ಮ ಪಾಪದ ಹಣ ನನಗ್ ಸುತ್ತಕ್ ಬರ್ತೀರಾ? ಮಿಸ್ಟರ್ ಸುಧಾಕರ್, 1980ರಲ್ಲಿ ಮಿಸ್ಟರ್ ಸುಧಾಕರ್, ನೀವು ಪಾಪದ ಹಣ, ಪಾಪದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.